ಹಾಯ್ ಫ್ರೆಂಡ್ಸ್, ಹೇಗಿದ್ದೀರಿ? ಚೆನ್ನಾಗಿದ್ದೀರಾ ಅಂತ ನಾನು ಭಾವಿಸ್ತೇನೆ. ಹಾಗೆಯೇ ನಾನಿವತ್ತು ಚಿಕನ್ ಸುಕ್ಕ ಮಾಡಿದ್ದೇನೆ. ಹೇಗೆ ಆಗಿದೆ ಎಂಬುದನ್ನು ನನಗೆ ಕಮೆಂಟ್ ಮೂಲಕ ತಿಳಿಸಿ. ಹಾಗೆಯೇ ಯಾರೆಲ್ಲ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಹಾಗೆಯೇ ಸಪೋರ್ಟ್ ಮಾಡಿ. ನಾವು ಜಾಸ್ತಿಯಾಗಿ ಪ್ಯಾಕೆಟಲ್ಲಿದ್ದ ಚಿಕನನ್ನು ತರುವುದು, ಅದು ಫ್ರೆಶ್ ಚಿಕನ್ ಆಗಿರ್ತದೆ. ಅದಕ್ಕೋಸ್ಕರ ನಾವು ಪ್ಯಾಕೆಟಲ್ಲಿದ್ದ ಚಿಕನನ್ನು ನಾವು ತರುವುದು. ನೋಡಿ ಫ್ರೆಂಡ್ಸ್, ಹೇಗಿದೆ ಅಂತ. ಪ್ಯಾಕೆಟಲ್ಲಿ ಈ ರೀತಿಯಾಗಿ ಚಿಕನ್ ಬರ್ತದೆ. ಮತ್ತು ನಾನು ಅದನ್ನು ಕಟ್ ಮಾಡೋದು. ಹೆಚ್ಚಾಗಿ ನಾವು ಇದೇ ಚಿಕನನ್ನು ನಾವು ಹೆಚ್ಚಾಗಿ ತರೋದು, ಅದು ಫ್ರೆಶ್ ಚಿಕನ್ ಆಗಿರ್ತದೆ, ಅದಕ್ಕೋಸ್ಕರ. ಚಿಕನ್ ಸುಕ್ಕಕ್ಕೆ ಬೇಕಾಗುವ ಸಾಮಾನುಗಳು: ಮೆಣಸು, ಹಾಗೆಯೇ ಹುಳಿ, ಹಾಗೆಯೇ ನೀರುಳ್ಳಿ ಫ್ರೈ ಮಾಡಿ ಇಟ್ಟಿದ್ದೇನೆ ಎಣ್ಣೆಯಲ್ಲೆಲ್ಲ, ಹಾಗೆಯೇ ಕೊತ್ತಂಬರಿ ಮತ್ತು ಸ್ವಲ್ಪ ಮೆಂತೆ. ಬಾಣಲೆಗೆ ಎಣ್ಣೆ ಹಾಕಿದ್ದೇನೆ ಮತ್ತು ನೀರುಳ್ಳಿ ಮತ್ತು ಕಾಯಿ ಮೆಣಸು ಕೂಡ ಹಾಕಿ ಇಟ್ಟಿದ್ದೇನೆ. ಅದನ್ನು ಮಿಕ್ಸ್ ಮಾಡಬೇಕು. ಹಾಗೆಯೇ ಕಟ್ ಮಾಡಿ ಇಟ್ಟಿದ್ದೇನೆ ಚಿಕನನ್ನು, ಅದನ್ನು ಕೂಡ ಎಣ್ಣೆಯಲ್ಲಿ ಫ್ರೈ ಮಾಡಬೇಕು. ನಾನೀಗ ಬಾಣಲೆಗೆ ಹಾಕಿದ್ದೇನೆ ನೋಡಿ ಫ್ರೆಂಡ್ಸ್. ಹಾಗೆಯೇ ಉಪ್ಪು ಮತ್ತು ಅರಶಿನ ಹುಡಿ ಅದಕ್ಕೆ ಹಾಕಬೇಕು. ಈಗ ನಾನು ಮಸಾಲೆಯನ್ನು ಹಾಕ್ತಾ ಇದ್ದೇನೆ. ಮಸಾಲೆ ಹಾಕಿದ ಮೇಲೆ ಅದನ್ನು ಚೆನ್ನಾಗಿ ಫ್ರೈ ಮಾಡಬೇಕು. ಹಾಗೆ ನಾನು ತೆಂಗಿನಕಾಯಿ ತುರಿ, ಹಾಗೆಯೇ ಜೀರಿಗೆ, ಬೆಳ್ಳುಳ್ಳಿಯನ್ನು ಮಿಕ್ಸಿಯಲ್ಲಿ ಗ್ರೈಂಡ್ ಮಾಡಿದ್ದೆ, ಅದನ್ನು ಹಾಕಬೇಕು. ಫೈನಲಿ ಆಗಿ ಚಿಕನ್ ಸುಕ್ಕ ರೆಡಿಯಾಗಿದೆ. ಹಾಗೆಯೇ ಹಸ್ಬೆಂಡ್ ಹತ್ರ ಕೇಳುವ ಚಿಕನ್ ಸುಕ್ಕ ಹೇಗಾಗಿದೆ ಅಂತ. ಇಂಚ ತಿಂಡಿ ಏನು ಮಂತನ ಕಜಿಪು?
ಕಜಿಪು ತೊಂದರೆ ಇಜ್ಜಿ, ತಿನಿಯರೆ ಆಪುಂಡು, ಸೂಪರ್ ಆತುಂಡು, ತೊಂದರೆ ಇಜ್ಜಿ. ಓಕೆ.
ಓಕೆ, thank you. ಯಾರೆಲ್ಲ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ.